ಸರ್, ಮೋದಿ ಬರ್ತಾ ಇದ್ದಾರೆ ಎರಡು ದಿನ ಪ್ರವಾಸ, ತಾವೇನಾದ್ರು ಭಾಗವಹಿಸ್ತೀರಾ ಸರ್?
ಉತ್ತರ ಕರ್ನಾಟಕ ಪ್ರವಾಸ ಮಾಡ್ತೀರಾ ಸರ್?
ಉತ್ತರ ಕರ್ನಾಟಕದಲ್ಲಿ Kalaburagi, ಈಗ ರಾಯಚೂರು, ಶಿವಮೊಗ್ಗಗೂ ಬಹುಶಃ ಇಪ್ಪತ್ತೊಂಬತ್ತನೇ ತಾರೀಕು ಹೋಗ್ತಾ ಇದ್ದೀನಿ.
ಇರ್ರಿ ಒಂದು ನಿಮಿಷ.
ಶಿವಮೊಗ್ಗದಲ್ಲೂ ಕಾರ್ಯಕ್ರಮ ಇದೆ. ಹೊಸಪೇಟೆ ನಾಳೆ ಹೋಗ್ತಾ ಇದ್ದೀನಿ.
ಜಾಗ ಹಿಡ್ಕೊಬೇಡ ತುಮ್ಮಲು, ಅದೆಲ್ಲ ಲೋಗೋ ಹೊಡಿತಿದೆ.
ಹೊಸಪೇಟೆಗೆ ಐದಾರು ದಿವಸ ಚುನಾವಣೆಗೆ ಎಲ್ಲಿ ಎಂಟನೇ ಹಂತದ ಚುನಾವಣೆಗೆ ಎಲ್ಲೆಲ್ಲಿ ನೆಸಿಟಿದೆ, ಎಲ್ಲಿ ಬರಬೇಕು ಅಂತ ಇರ್ತಾರೆ ಹೋಗ್ತೇನೆ.
ಸರ್, ಈಗ ಹದಿನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ಆಗಿದೆ ಸರ್. ಆ, ಮೈತ್ರಿ ಗೆಲುವಿನ ವಿಶ್ವಾಸ ಹೇಗಿದೆ ಸರ್?
ನನ್ನ ನನ್ನ ಅಭಿಪ್ರಾಯದಲ್ಲಿ ಹನ್ನೆರಡರಿಂದ ಹದಿಮೂರು ಸ್ಥಾನಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳು ಗೆಲ್ತಾರೆ. ಅದಕ್ಕಿಂತ ಕಡಿಮೆ ಏನಾಗಲ್ಲ. ಹದಿನಾಲ್ಕರಲ್ಲಿ ಹನ್ನೆರಡರಿಂದ ಹದಿಮೂರು ಸ್ಥಾನ J D S B J P ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ಮಂಡ್ಯದಲ್ಲಿ ನಿಮ್ಮ ಗೆಲುವಿನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸರ್, ಹೆಚ್ಚು ಪರ್ಸೆಂಟೇಜ್ ವೋಟ್ ಇದೆ
ನಿಮ್ಮ
ತೊಂದರೆ ಇಲ್ಲ, ಜನ ಕೈ ಹಿಡಿದಿದ್ದಾರೆ ಸತಿ.
ಸರ್ ಇರೋ ಇರೋ ಇರೋಣ ಒಂದು ನಿಮಿಷ.
ಯಾರು
ನಾಗ ಒಂಚೂರು ಹಿಂದೆ ಬಾ, ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಮಂಡ್ಯದಲ್ಲಿ ಹೆಚ್ಚು ಪರ್ಸೆಂಟ್ ವೋಟ್ ಆಗಿದೆ ಸರ್ ಈ ಬಾರಿ.
ಮಂಡ್ಯದಲ್ಲಿ ಎಂಬತ್ತೊಂದು ಪರ್ಸೆಂಟ್ ಹೈಯೆಸ್ಟ್ ವೋಟ್ ಆಗಿರೋದೇ ಅಲ್ಲಿ. ಅದರಿಂದ ಲೀಡಿನ ಅಂತರವೂ ದೊಡ್ಡ ಮಟ್ಟದಲ್ಲಿ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ.
ಸರ್, ಪುಲ್ವಾಮಾದಲ್ಲಿ ಆ, ಹರಿಪ್ರಸಾದ್ ಹೇಳ್ತಾರೆ, ಪ್ರಧಾನಿಯವರು ಪುಲ್ವಾಮಾ ಸೈನಿಕರ ಸ- ಮಂಗಳಸೂತ್ರ ಕಿತ್ರಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ.
ಅವೆಲ್ಲ ಬೇಡ, ಅದೆಲ್ಲ
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ ಮೂವತ್ತು ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ eight zero triple eight three seven triple zero.
ಅವರವ್ರಿಗೆ ಏನು ಬೇಕು ಮಾತಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ. ನಮ್ಮ ರಾಜ್ಯ ನೋಡೋಣ.
ಓಕೆ.
ಎಸ್
ಮಾಡ್ತಾರೆ.
ಹೊಡಿತೈತೆ ಒಂಚೂರು.
ಸರ್, ಮೋದಿ ಬರ್ತಾ ಇದ್ದಾರೆ ಎರಡು ದಿನ ಪ್ರವಾಸ, ತಾವೇನಾದ್ರು ಭಾಗವಹಿಸ್ತೀರಾ ಸರ್?
ಯಾಕೋ ಯಾಕೋ ಬೇಡ.
ಉತ್ತರ ಕರ್ನಾಟಕ ಪ್ರವಾಸ ಮಾಡ್ತೀರಾ ಸರ್?
ಹೊಸಪೇಟೆ, ಉತ್ತರ ಕರ್ನಾಟಕದಲ್ಲಿ Kalaburagi, ಈಗ
ನಾಗ ಒಂದು ಸ್ಟೆಪ್ ಹಿಂದೆ ಬಾ, ಒಂಚೂರು ಹಿಂದೆ ಬಾ.
ಇರ್ರಿ ಒಂದು ನಿಮಿಷ.
ರಾಯಚೂರು, ಶಿವಮೊಗ್ಗಗೂ ಬಹುಶಃ ಇಪ್ಪತ್ತೊಂಬತ್ತನೇ ತಾರೀಕು ಹೋಗ್ತಾ ಇದ್ದೀನಿ.
ಏನು ಹೊಸಪೇಟೆ?
ಶಿವಮೊಗ್ಗದಲ್ಲೂ ಕಾರ್ಯಕ್ರಮ ಇದೆ. ಹೊಸಪೇಟೆ ನಾಳೆ ಹೋಗ್ತಾ ಇದ್ದೀನಿ.
ಜಾಗ ಹಿಡ್ಕೊಬೇಡ ತುಮ್ಮಲು, ಅದೆಲ್ಲ ಲೋಗೋ ಹೊಡಿತಿದೆ.
ಹೊಸಪೇಟೆಗೆ ಐದಾರು ದಿವಸ ಚುನಾವಣೆಗೆ ಎಲ್ಲಿ ಎಂಟನೇ ಹಂತದ ಚುನಾವಣೆಗೆ ಎಲ್ಲೆಲ್ಲಿ ನೆಸಿಟಿದೆ, ಎಲ್ಲಿ ಬರಬೇಕು ಅಂತ ಇರ್ತಾರೆ ಹೋಗ್ತೇನೆ.
ಸರ್, ಈಗ ಹದಿನಾಲ್ಕು ಕ್ಷೇತ್ರಕ್ಕೆ ಚುನಾವಣೆ ಆಗಿದೆ ಸರ್. ಆ, ಮೈತ್ರಿ ಗೆಲುವಿನ ವಿಶ್ವಾಸ ಹೇಗಿದೆ ಸರ್?
ನನ್ನ ನನ್ನ ಅಭಿಪ್ರಾಯದಲ್ಲಿ ಹನ್ನೆರಡರಿಂದ ಹದಿಮೂರು ಸ್ಥಾನಗಳನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಅಭ್ಯರ್ಥಿಗಳು ಗೆಲ್ತಾರೆ. ಅದಕ್ಕಿಂತ ಕಡಿಮೆ ಏನಾಗಲ್ಲ. ಹದಿನಾಲ್ಕರಲ್ಲಿ ಹನ್ನೆರಡರಿಂದ ಹದಿಮೂರು ಸ್ಥಾನ J D S B J P ಅಭ್ಯರ್ಥಿಗಳು ಗೆಲ್ತಾರೆ.
ಸರ್, ಮಂಡ್ಯದಲ್ಲಿ ನಿಮ್ಮ ಗೆಲುವಿನ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸರ್, ಹೆಚ್ಚು ಪರ್ಸೆಂಟೇಜ್ ವೋಟ್ ಇದೆ ಸರ್
ನಿಮ್ಮ.
ತೊಂದರೆ ಇಲ್ಲ, ಜನ ಕೈ ಹಿಡಿದಿದ್ದಾರೆ ಸತಿ.
ಓಕೆ
ಇರೋ ಇರೋ ಇರೋಣ ಒಂದು ನಿಮಿಷ. ನಾಗ ಒಂಚೂರು ಹಿಂದೆ ಬಾ, ಹಿಂದೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ.
ಈ ಬಾರಿ.
ಮಂಡ್ಯದಲ್ಲಿ ಎಂಬತ್ತೊಂದು ಪರ್ಸೆಂಟ್ ಹೈಯೆಸ್ಟ್ ವೋಟ್ ಆಗಿರೋದೇ ಅಲ್ಲಿ. ಅದರಿಂದ ಲೀಡಿನ ಅಂತರವೂ ದೊಡ್ಡ ಮಟ್ಟದಲ್ಲಿ ಬರ್ಬೋದು ಅಂತಕ್ಕಂಥ ನಿರೀಕ್ಷೆ.
ಸರ್, ಪುಲ್ವಾಮಾದಲ್ಲಿ ಆ, ಹರಿಪ್ರಸಾದ್ ಹೇಳ್ತಾರೆ, ಪ್ರಧಾನಿಯವರು ಪುಲ್ವಾಮಾ ಸೈನಿಕರ ಸ- ಮಂಗಳಸೂತ್ರ ಕಿತ್ರಲ್ಲ, ಅದ್ರ ಬಗ್ಗೆ ಯಾಕೆ ಮಾತಾಡಲ್ಲ ಅಂತ.
ಅವೆಲ್ಲ ಬೇಡ, ಅದೆಲ್ಲ ಅವ್ರವ್ರಿಗೆ ಏನು ಬೇಕು ಮಾತಾಡ್ಕೊಳ್ಳಿ, ನನಗೆ ಸಂಬಂಧ ಇಲ್ಲ. ನಮ್ಮ ರಾಜ್ಯ ನೋಡೋಣ.
ಓಕೆ.
ಎಸ್.